Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕೃಷ್ಣ ರಿವರ್ ನಮ್ಮ ಕೋಲಾರಕ್ಕೆ ನೀರು ತರೋದು ಏನಾದ್ರು ಚರ್ಚೆ ಆಗ್ತಿದೆ ಸರ್?
ಏನ್ ನಾನು ಈಗ ಯಾವ್ದ್ರ ಬಗ್ಗೆನೂ ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಈ ಸರ್ಕಾರ ಏನೇನ್ ಮಾಡ್ತಾರೆ ಮಾಡ್ಲಿ, ನೋಡ್ ನೋಡೋಣಂತೆ.
ಅಲ್ಲ, ನಿಮ್ಮ ಕೃಷ್ಣ ಕೇಂದ್ರ ಸರ್ಕಾರ ಗೊತ್ತಾಗಲ್ಲ.
ಈಗ KOLAR ಜಿಲ್ಲೆನಲ್ಲಿ KOLAR ಜಿಲ್ಲೆನಲ್ಲಿ KOLAR ಜಿಲ್ಲೆನಲ್ಲಿ ಅಮಾಯಕ ರೈತರ ಭೂಮಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಮರ್ಸಿಲೆಸ್ ಆಗಿ ಹಲವಾರು ವರ್ಷಗಳಿಂದ ಮಾವಿನ ಗಿಡಗಳನ್ನ ಹಾಕಿ ಜೀವನ ಮಾಡ್ತಾ ಇದ್ದಂತ ರೈತರ ಭೂಮಿನ ಒಕ್ಕಲೆಬ್ಬಿಸಿ ಅವ್ರನ್ನೆಲ್ಲ ಬೀದಿಗೆ ತಂದಿಟ್ಟಿದ್ದಾರೆ. ಅದೇ ಶ್ರೀನಿವಾಸಪುರದಲ್ಲಿ ನಡೆದಿದೆಯಲ್ಲ ನೂರ ಇಪ್ಪತ್ತಾರು ಎಕರೆ ಅರಣ್ಯ ಇಲಾಖೆಯ ಒಂದು ಒತ್ತುವರಿ, ಕೇಂದ್ರದ ಅರಣ್ಯ ಇಲಾಖೆ ಇಲಾಖೆಯಿಂದ ಆದೇಶ ಆಗಿದೆ, ಕೋರ್ಟ್ ಆದೇಶಗಳಾಗಿದೆ. ಇವತ್ತು ಬಡವರು ಒಂದ್ ನ್ಯಾಯ, ಶ್ರೀಮಂತರು ಒಂದ್ ನ್ಯಾಯನಾ? ಊರಿಗೆಲ್ಲ ಬುದ್ಧಿ ಹೇಳೋರು. ಹಿಂದೆ ಒಂದ್ಸಲ ಎರಡ್ ಸಾವಿರದ ಎಂಟುನೂರ ಎಕರೆ ಭೂಮಿ ರೈತರಿಂದ ಕಿತ್ಕೊಂಡ್ರು. ಈಗಲೂ ಇದೇ ಕತೆ ನಡೀತಿದೆ. ಈಗ ಇವ್ರು ನೂರ ಇಪ್ಪತ್ತಾರು ಎಕರೆ ಭೂಮಿ ಸಮಾಜಕ್ಕೆ ಏನು ಬಹಳ ಬುದ್ಧಿ ಹೇಳೋರಲ್ವೇ? ಯಾತಕ್ಕೆ ಮೌನಕ್ಕೆ ಶರಣಾಗಿದ್ದಾರೆ? ಆದೇಶಗಳು ಬೇಕಾ ಇವತ್ತು ಕೇಂದ್ರ ಸರ್ಕಾರದಿಂದ?
ಸರ್ವೆ ಕಾರ್ಯ ಕೂಡ ಮುಂದೂಡಿಕೆ ಮಾಡಿದ್ದಾರೆ.
ಅದನ್ನೆಲ್ಲ ಆರನೇ ತಾರೀಕಿಗೆ ಏನ್ ಫಿಕ್ಸ್ ಮಾಡಿದ್ರು, ಹೇಳಿದ್ರು, ಗೈಡ್ ಲೈನ್ಸ್ ಕೊಟ್ಟಿದ್ದಾರೆ. ಇಷ್ಟು ದಿವಸದಲ್ಲಿ ತನಿಖೆ ಮಾಡಿ ಸರ್ವೆ ಮಾಡಿ ಭೂಮಿಯನ್ನ ಅರಣ್ಯ ಇಲಾಖೆಯವರು ವಶಪಡಿಸ್ಕೋಬೇಕು ಅಂತ ಹೇಳಿ. ಏನ್ ನಿಮ್ಮ ಅರಣ್ಯ ಇಲಾಖೆ ಮಂತ್ರಿ ಎಲ್ಲಿದ್ದಾರೆ? ಅಲ್ಲೆಲ್ಲ ಎಚ್ ಎಂ ಟಿ ಅಂತೆ ಇದ್ಯಾವ್ದು ಹಿಡ್ಕೊಂಡು ನೀನು ಭಜನೆ ಮಾಡ್ಕೊಂಡು ಕೂತವ್ರಲ್ವೇ? ಇಲ್ಲೇನ್ ಮಾಡಿದ್ದಾರೆ? ಯಾತಕ್ಕೆ ಆರನೇ ತಾರೀಕು ಫಿಕ್ಸ್ ಆಗಿದ್ದ ಟೈಮ್ ಅನ್ನ ಮುಂದಕ್ಕೆ ಯಾರು ಹಾಕಿದ್ದು?
ತಾಂತ್ರಿಕ ದೋಷ.
ಅಂದ ಯಾತಕ್ಕೆ ತಾಂತ್ರಿಕ ದೋಷ ದೋಷ
ಕಂದಾಯ ಮಂತ್ರಿಗಳು KOLAR ಜಿಲ್ಲೆ ಪ್ರವಾಸ ಮಾಡಿದಾದ್ಮೇಲೆ ಇದು ಮುಂದೂಡಿಕೆ ಆಗಿರೋದು.
ಇದನ್ನೇ ಮೌಖಿಕವಾಗಿ ನಿಮ್ಮ ಕಂದಾಯ ಮಂತ್ರಿಗಳು ಏನ್ ಹೇಳಿದ್ದಾರೆ? ಏನ್ ದೇಶಕ್ಕೆ ಬುದ್ಧಿ ಹೇಳೋರು ಒಬ್ಬರೇ ಬುದ್ಧಿವಂತರಲ್ವೇ? ಸರ್ಕಾರದ ಆದೇಶಗಳಿದೆ, ಅದೆಲ್ಲವನ್ನ ಇವತ್ತು ಬದಿಗಿಟ್ಟು ಇವತ್ತು ಯಾವ ರೀತಿ ರಕ್ಷಣೆ ಕೊಟ್ಕೊಂಡು ಹೊರಟಿದ್ದೀರಿ? ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥ ರೈತರ ಒಂದ್ ನ್ಯಾಯ, ಇಲ್ಲಿ ಲೂಟಿ ಮಾಡಿದ್ರೆ ಒಂದ್ ನ್ಯಾಯ ಕೊಡ್ತೀರಾ? ಇದಕ್ಕೆ ಬೆಲೆ ತರಬೇಕಾದ ಕಾಲ ಬರುತ್ತೆ, ಕಾದ್ ನೋಡಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.